Hello guys, good morning, welcome back to another vlog. ಇವತ್ತು ಸ್ಯಾಟರ್ಡೆ ಹದಿನೈದನೇ ತಾರೀಕು, ಟೈಮ್ ಆಗಿದೆ ಹತ್ತು ಕಾಲು ಹತ್ರ ಹತ್ರ. ಸೊ ನಾನು ಹೊರಟಿರೋದು ಬೆಳ್ತಂಗಡಿಗೆ ಗೈಸ್. ಓ ಗಾಡ್, ನಾನು Vlog ನೆಕ್ಸ್ಟ್ Vlog ಸಿಗೋದೇ ಟೆಂಪಲ್ಗೆ ಹೋಗೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿಂದ ಬಂದು ನಾನು ಮದ್ದಿಗೆ ಹೋದಲ್ಲ ಗೈಸ್. ಜ್ವರ ಓಕೆ ಕಡಿಮೆ ಇದೆ, ಶೀತನೂ ಒಮ್ಮೆ ಬರುತ್ತೆ ಹೋಗುತ್ತೆ, ಸುಸ್ತು ಎಲ್ಲ ತಲೆನೋವೆಲ್ಲ. ಬಟ್ ಈ ಕೆಮ್ಮು ಇದೆ ಅಲ್ವಾ, ನಿನ್ನೆ ನೈಟ್ ಫ್ರೈಡೇ ನೈಟ್ ಅದೇ ನಿನ್ನೆ ನೈಟ್ ನನಗೆ ಜೋರು ಗೈಸ್. ಸುಪ್ರೀತ್ ಅವತ್ತು ತಂದು ಕೊಟ್ಟಿದ್ದಲ್ವ ಶ್ವಾಸಾಮೃತ, ಅದು ಅದು ಲಾಸ್ಟ್ ಟೈಮ್ ನನಗೆ ಕುಸುಮನ್ ಮದುವೆ ಹತ್ರ ಹತ್ರ ಬರಬೇಕಾದ್ರೆ ಅದು ವರ್ಕ್ ಆಯಿತು ನನಗೆ. ಅಷ್ಟು ಜೋರು ತೆಮ್ ಕೆಮ್ಮು ಇದ್ರೂ ಅದರಲ್ಲಿ ಕಡಿಮೆ ಆಯಿತು ಗೈಸ್. ಬಟ್ ನಿನ್ನೆ ಅದನ್ನ ಅದು ಮುಗ್ದಿತ್ತು. ಮತ್ತೆ ನಾನು ಪ್ರಸಾದಿಗೆ ಕಾಲ್ ಮಾಡಿ ಅದನ್ನ ತರಿಸಿ ಕುಡಿದ್ರೂ ಕಡಿಮೆನೇ ಆಗ್ತಿಲ್ಲ ಗೈಸ್. ನಾನ್ ಸ್ಟಾಪ್ ಕೆಮ್ಮು ಕೆಮ್ಮು ಮಾಡಿ ಮಾಡಿ ಇಲ್ಲೆಲ್ಲ ಎದೆಯೆಲ್ಲ ನನಗೆ ನಿಜವಾಗ್ಲೂ ಮಿಡ್ಲು ಪೋರ್ಷನ್ ತುಂಬ ನೋವು ಗೈಸ್. ಹಾಗಾಗಿ ಮೊನ್ನೆಯಿಂದ ಅವತ್ತಿಂದ ಹೇಳ್ತಿದ್ದಾರೆ ಸುಮಾತೆ ಮತ್ತು ವಿನುತಾ, ಪನಿಕರ್ ಅಂತ ಒಬ್ಬರು ಡಾಕ್ಟ್ರ್ ಇದ್ದಾರೆ ಬೆಳ್ತಂಗಡಿ, ಅಲ್ಲಿಗೊಮ್ಮೆ ಹೋಗು ಅಲ್ಲಿಗೊಮ್ಮೆ ಹೋಗು, ನಮ್ಮ ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲ ಆಗಿದೆ, ಸೊ ಹಾಗಾಗಿ ಒಮ್ಮೆ ಹೋಗು ಅಂತ ಹೇಳ್ತಾ ಇದ್ರು. ಬಟ್ ನಾನು ಇದರಲ್ಲಿ ಕಮ್ಮಿ ಆಯ್ತಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ನಿನ್ನೆ ಮತ್ತೆ ತರಿಸಿದ್ದು ನಾನು ಅದು ಸಿರಪ್ಪು. ಮೊನ್ನೆ ಟಿ ಬಿ ಕ್ರಾಸಲ್ಲಿ ಡಾಕ್ಟ್ರು ಕೊಟ್ಟಿದ್ದು ಕೂಡ ನನಗೆ ಆ ಸಿರಪ್ ವರ್ಕೇ ಆಗಿಲ್ಲ ನಿನ್ನೆ ಕುಡ್ದಷ್ಟು. ಸೊ ಇವಾಗ ಬೆವರ್ತಿದೆ ನೋಡಿ, ಏನೂ ಕೂದಲಿದ್ದು ಟ್ಯಾಂಗಲ್ ಸಮೇತ ರಿಮೂವ್ ಮಾಡಿಲ್ಲ, ಹಾಗೇ ಇದೆ ನೋಡಿ, ಹಾಗೇ ಇದೆ. ಸೊ ಅವು ಹೊರಟದ್ದೆ, ವಿನು ಬರ್ತೇನೆ ಅಂತಂದ್ಲು, ಅವಳಿಗೆ ಹೋಗ್ಲಿಕ್ಕಿದೆ ಅಂತೆ. ಸೊ ಹಾಗಾಗಿ ನಾಳೆ ಹೋಗ್ತೇನೆ ಅಂತಂದ್ಲು. ನನಗೆ ಅದೆಲ್ಲಿಂತ ಗೊತ್ತಿರಲ್ಲ. ಸೊ ನಾಳೆ ಏನಕ್ಕೆ ಇವತ್ತು ನಾನು ಹೋಗ್ತಿದ್ದೇನೆ ಬಾ ಅಂತೇಳಿ ಬರ್ಲಿಕ್ಕೆ ಹೇಳಿದೆ ಗೈಸು. ಹತ್ತುವರೆಗೆ ಹೋಗು ಅಂತ ಹೇಳಿದಾಳೆ. ಸೊ ಹೊರಟೆ. ಇದಿರೋದ್ರಿಂದ ಈ ಶೀತ ಕೆಮ್ಮು ಅಲ್ಲಿರೋದ್ರಿಂದ ನನಗೆ ನಾಳ್ದು ನೈನ್ಟೀನ್ತ್ ಸರ್ಜರಿಗೆ ಮೆಡಿಕಲ್ ರಿಪೋರ್ಟ್ ಕಳಿಸ್ಲಿಕ್ಕೆ ಒಂದು ಐದಾರು ರಿಪೋರ್ಟು ಹೇಳಿದ್ದಾರೆ ಕಳಿಸ್ಲಿಕ್ಕೆ, ಬ್ಲಡ್ ಟೆಸ್ಟ್ ಮಾಡಿ. ಸೊ ಆ ರಿಪೋರ್ಟ್ ಕಳಿಸೋ ಹಾಗೂ ಇಲ್ಲ, because ಮೊನ್ನೆ ಡಾಕ್ಟ್ರ್ ಹೇಳಿದರು ಎಲ್ಲಿ ಅದರಲ್ಲಿ ಒಂದು ಐದಾರು ಬರೆದಿದ್ದಾರೆ, ನಾನು ತೋರಿಸ್ತೇನೆ ಮತ್ತೆ. ಅದರಲ್ಲಿ ಲಾಸ್ಟ್ ಒನ್ ಇದ್ದು ಕೆಮ್ಮು ಇದ್ದರೆ ಆಗಲ್ಲ, ಅದು ತೋರಿಸುತ್ತೆ ಅಲರ್ಜಿಯಲ್ಲಿ ಇದ್ದರೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನ ಪೋಸ್ಟ್ಪೋನ್ ಮಾಡಬೇಕಾಗುತ್ತೆ ಗೈಸ್ ನನ್ನ ಸರ್ಜರಿನ. ಡಾಕ್ಟ್ರ್ ಜೊತೆ ಇವಾಗ ಬೆಳಿಗ್ಗೆ ಮಾತಾಡಿದ್ದಕ್ಕೆ ಈ ಥರ ಜ್ವರ ಇದೆ, ಸೊ ಮೆಡಿಕಲ್ ಟೆಸ್ಟ್ ಮಾಡಬೇಕಲ್ವ ಅಂತ ಹೇಳಿದ್ದಕ್ಕೆ ಅವರು ಹೇಳಿದರು ಓಕೆ ಪೋಸ್ಟ್ಪೋನ್ ಮಾಡುವ, ನೀವು medical test I think twenty ಒನ್ನಿಗೆಲ್ಲ ಮಾಡಿಸಿ ನನಗೆ ಕಳಿಸಿ, ಅದಾದ ನಂತರ ಟೂ ಡೇಸ್ ಆದ ನಂತರ ನಾನು ಹೇಳ್ತೇನೆ ಕನ್ಫರ್ಮೇಷನ್ ಯಾವಾಗ ಸರ್ಜರಿ ಮಾಡೋದು ಅಂತೇಳಿ. I think twenty six ಅಂತ ಅವರು ಹೇಳಿದರು, ಟ್ವೆಂಟಿ ಸಿಕ್ಸ್ ಬುಧವಾರ ಆಗುತ್ತೆ ಶಿವರಾತ್ರಿ. ಸೊ ಅವತ್ತು. ಆ್ಯಂಡ್ ಅದಕ್ಕಿಂತ ಮುಂಚೆ ನನಗೆ ನೀವು ರಿಪೋರ್ಟ್ ಕಳಿಸಿ ಇಪ್ಪತ್ತೊಂದಕ್ಕೆ, ಆದ ನಂತರ ಹೇಳ್ತೇನೆ ಅಂತ ಹೇಳಿದ್ದಾರೆ. ಸೊ ಈ ಥರ ಎಲ್ಲ ಮೆಸ್ಅಪ್ ಆಗಿದೆ. ಆ್ಯಂಡ್ ಸಂಡೇ ಟೆಂಪಲ್ಗೆ ಹೋಗೋದಂತಿತ್ತು ಗೈಸ್ ಸಿಕ್ಸ್ಟೀನ್ತ್ಗೆ. ಇವತ್ತು ಸ್ಯಾಟರ್ಡೆ, ನಾಳೆ ಅಬ್ಬಾ ಕೈ ನೋವು ಹೋಗ್ತದೆ. ಇವತ್ತು ಸ್ಯಾಟರ್ಡೆ, ನಾಳೆ ಹೋಗುದು ಹೋಗುದಂತಿತ್ತು, ಬಟ್ ಅದನ್ನು ಕ್ಯಾನ್ಸಲ್, because ಇವಾಗ ಸ್ವಲ್ಪ ನಿನ್ನೆ ಜ್ವರ ಎಲ್ಲ ಇದ್ರಿದ್ದ ಇದ್ದಿದ್ದರಿಂದ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ರಿಕವರಿ ಆದೆ. ನಾಳೆ ವಾಪಸ್ ರಕ್ಷಿತಿದ್ದು ಕಾರ್ ಹೇಳಿದ್ದೆ ನಾನು, ಹೋಗುವಾಗ ಧೂಳೆಲ್ಲ ಆದರೆ ಮತ್ತೆ ವಾಪಸ್ ಸ್ಟಾರ್ಟ್ ಆಗುತ್ತೆ ದೇವ್ರೇ. ಸೊ ಹಾಗಾಗಿ ಸ್ವಲ್ಪ ರಿಕವರಿ ಆಗುವ, ನಾಳ್ದು ಟ್ವೆಂಟಿ ತ್ರೀಗೆಲ್ಲ ಹೋಗುವಂತ ಅಂದ್ಕೊಂಡಿದ್ದೇನೆ, ನೋಡುವ ಏನೆಲ್ಲ ಆಗುತ್ತೆ ಅಂತೇಳಿ. ಆ್ಯಂಡ್ ನೋಡಿ ನಿನ್ನೆ ಸಿರಪ್ ಮುಗ್ದಿದೆ ಅಂತೇಳಿ ಹೊಸ ಸಿರಪ್ ತರಿಸಿದ್ದು, ಅದರಲ್ಲೂ ಇಷ್ಟು ಖಾಲಿಯಾಗಿದೆ ನೋಡಿ ಗೈಸ್, ನೋಡಿ. ಓ ಗಾಡ್, ಇದು ನನಗೆ ಟಿ ಬಿ ಕ್ರಾಸಲ್ಲಿ ಕೊಟ್ಟಿರೋ ಸಿರಪ್ ಡಾಕ್ಟ್ರ್, ಇದು ವರ್ಕೇ ಆಗಿಲ್ಲ ನನಗೆ. ನೋಡ ಏನೆಲ್ಲ ಆಗುತ್ತೆ ಅಂತ ಹೊರಟೆ ನಾನು, ನಂದಾಯಿತು ಹೊರಡಿ. ಆ್ಯಂಡ್ ಅವರಿಗೆ ವೆಯ್ಟಿಂಗ್ ನಾನು, ಅವ್ರು ಬಂದ ನಂತರ ರಿಕ್ಷಾಕ್ಕೆ ಕಾಲ್ ಮಾಡಿ ಹೋಗೋದು ಬೇರೆ ಹೊರತಿದ್ದೆ ನನಗೆ. ಸೊ ಈಗಾಗಿದೆ, ನಿನ್ನೆ ಕೆಮ್ಮಿ ಕೆಮ್ಮಿ ಮುಖ ಎಲ್ಲ ಇಷ್ಟು ದಪ್ಪ ಬಾತಿದೆ. ಮೊದಲೇ ನಂದು ರೌಂಡ್ ಫೇಸ್ ಇನ್ನೂ ಜಾಸ್ತಿ ಊದ್ಕೊಂಡಿರೋ ಥರ ಆಗಿದೆ. ಸೊ ಗೊತ್ತಿಲ್ಲ ಎಂತಕ್ಕಿಷ್ಟು ಕೈ ಕೊಡ್ತಿದೆ ಅಂತ. Because ಅದೇ ನನಗೆ ಹೇಳಿದ್ನಲ್ಲ, ನನಗೆ ಡಸ್ಟ್ ಅಲರ್ಜಿ ಆಗಲ್ಲ ಗೈಸ್. ಮೊನ್ನೆ ಇಲ್ಲಿಂದ ಕಲ್ಲಡ್ಕ ಹೋಗಬೇಕಾದ್ರೇ ಜ್ವರ ಇತ್ತು, ಅದಕ್ಕಿಂತ ತ್ರೀ ಡೇಸ್ ಬಿಫೋರು. ನಾನು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಸ್ವಲ್ಪ ರಿಕವರಿ ಆಗಿ ಹೋಗಿದ್ದಲ್ಲ, ಅಲ್ಲಿ ಹೋಗಿ ಫುಲ್ಲು ಕ್ಲೀನಿಂಗ್ ಅಲ್ಲ ಗೈಸ್. ನೀವು ಜಸ್ಟ್ ಒಂದು ಎರಡು ಮೂರು ಎರಡು ಕ್ಲಿಪ್ಪಿಂಗ್ ನೋಡಿದ್ದೀರ ಅನ್ಸುತ್ತೆ ಕ್ಲೀನಿಂಗ್ ಅಷ್ಟೇ, ಬಿಟ್ಟರೆ ಹೋಲ್ ಫುಲ್ಲು ರೂಮು ಮತ್ತು ಬೆಳಿಗ್ಗಿನ ಸಂಜೆ ತನಕ ಡ್ರೆಸ್ ವಾಶ್ ಆ ನೀರಲ್ಲೇ ಇದ್ದಲ್ಲ, ಡಸ್ಟಿಗೆ ಇನ್ನೂ ಜಾಸ್ತಿನೇ ನನಗೆ ಹುಷಾರಿಲ್ಲದೆ ಇರೋ ಥರ ಆಯಿತು. ಅಲ್ಲಿಂದ ಬಂದು ಹಾಸ್ಪಿಟಲ್ಗೆ ಹೋದೆ. ನಿನ್ನೆ ನೈಟ್ ಕೆಮ್ಮು ಜೋರು, ನೈಟ್ ನನಗಲ್ಲದೆ ಅಮ್ಮನಿಗೂ ನಿದ್ದೆ ಇಲ್ಲ ಪಾಪ. ಹತ್ರ ಹತ್ರ ನಾಲ್ಕೂವರೆ ಹೀಗೆಲ್ಲ ನಿದ್ದೆ ಬಂದಿದೆ ಅನಿಸುತ್ತೆ. ಸೊ ಹಾಗಾಗಿ ಇನ್ನೂ ಇದು ಮಾಡೋದು ಬೇಡ, ಒಮ್ಮೆ ಅಲ್ಲಿಗೆ ಪನಿಕರ್ ಹತ್ರ ಹೋಗಿ ಬರುವ ಅಂತೇಳಿ ಹೊರಟೆ ಗೈಸ್. ಆ್ಯಂಡ್ ಅಷ್ಟೇ, ಇದೊಂದು ಅಪ್ಡೇಟ್. ನೋಡೋಣ, ನಾನು ಅಲ್ಲಿ ಹೋಗಿ ಆಮೇಲೆ ಸಿಗ್ತೇನೆ ನಿಮಗೆ ಅವ್ರು ಬಂದಾದ ನಂತರ. ಓಕೆ, ಬಾಯ್. ನೋಡಿ ಇಲ್ಲಿ ಅದು ಬರ್ತಿದೆ ನೀ. ಗೈಸ್ ಮದ್ದು ತೊಗೊಂಡು ಬಂದ್ವಿ ನಾವಿಲ್ಲಿ, ಚಹಾ ಕುಡಿಲಿಕ್ಕೆ ಬಂದ್ವಿ. ಇವನನ್ನು ನೋಡಿ ಟೇಬಲ್ ಮೇಲೆ ಹತ್ತಿ ಮಾಡುದು ನೋಡಿ. ಕುದುಂಬುಲು. ಆ್ಯಂಡ್ ಆರ್ಡರ್ ಮಾಡಿದ್ದೇವೆ ಗೈಸ್, ಇನ್ನೂ ಬರಲಿಲ್ಲ ನೋಡಿ. ಪ್ರಸಾದ್ ಇದ್ದಾನೆ, ಅವನು ಬರುದಿಲ್ಲ ಬರುದಿಲ್ಲ ಅಂತ ಹೇಳಿದೆ ನೋಡಿ, ಒತ್ತಾಯ ಮಾಡಿ ಕರ್ಕೊಂಡು ಬಂದದ್ದು. ನಾಚಿಕೆಯ ಸ್ವಭಾವ. ನೋ ಗೈಸ್, ಹೋಗ್ತಾ ಇದ್ದೇವೆ ನಾವು, ರೋಡ್ ಬ್ಲಾಕ್ ಆಗಿ ಎಲ್ಲೆಲ್ಲಿಂದ ಎಲ್ಲ ಹೋಗ್ತಾ ಇದ್ದೇವೆ. ಇವನು ಮಲಗಿದವನು ಸಹಿತ ನೋಡಿ. ಅದು ಇವಾಗ ನೋಡ್ಬೇಕಾದ್ರೆ ರೋಡ್ ಕ್ಲಿಯರ್ ಇದೆ ಅಂತೆ, ಬ್ಲಾಕ್ ಆಗಿದೆ ಅಂತ ಇಲ್ಲಿ ಒಳಗಡೆಯಿಂದೆಲ್ಲ ಬಂದದ್ದು. ಪ್ರಸಾದ್ ಕಸರತ್ತು ಮಾಡಿ ಹೋಗಿ ಬಂದೆ, ಹನ್ನೆರಡು ಕಾಲ ಇತ್ತು. ಸೊ ಇದು ಕೊಟ್ಟಿದ್ದಾರೆ ಗೈಸ್, ಪನಿಕರ್ ಹತ್ರ ಹೋದದ್ದು ಬೆಳ್ತಂಗಡಿಯಲ್ಲಿ. ಇದು ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಮುಚ್ಚೆಲ್ಲ ಕುಡಿಬೇಕಂತೆ ಬೆಳಿಗ್ಗೆ ಮತ್ತು ನೈಟ್. ವಾಯ್ಸ್ ಹೋಗಿದೆ ನಂದೇ ಇವಾಗ, ವಾಪಸ್ ಡಸ್ಟಿಗೆ ಹೋದಲ್ಲ ಹಾಗಾಗಿ. ಆ್ಯಂಡ್ ಆಯಿಲ್ ಇದೆಲ್ಲ ಐಟಮ್ ತಿನ್ನಬೇಡಿ ಒನ್ ವೀಕ್ ತನಕ ಅಂತ ಹೇಳಿದ್ದಾರೆ. ಸೊ ಇದನ್ನ ತೊಗೊಳ್ತೀನಿ ಇವಾಗ. ಅದು ಬಿಟ್ಟರೆ ಒಂದು ಕ್ರೀಮ್ ಕೇಳಿದೆ ನಾನು ಪಿಂಪಲ್ ಮಾರ್ಕ್ಸಿಗೆಲ್ಲ ಅಂತ. ಸೊ ಅದನ್ನೊಂದು ಕೊಟ್ಟರು ನನಗೆ.
ಅದು ಬಿಟ್ಟರೆ ನಾವಲ್ಲಿ ಏನು ಮತ್ತು ಬ್ರೇಕ್ಫಾಸ್ಟ್ ಮಾಡಿದ್ವಲ್ಲ, ಅಜ್ಜಿಗೆ ಏನು ತೊಗೊಳ್ಳಿಲ್ಲಲ್ಲ, ಹಾಗಾಗಿ ಶೀರ ಅವರಿಗೆ ಇಷ್ಟ ಸ್ವೀಟ್, ಹಾಗಾಗಿ ಶೀರ ತೊಗೊಂಡು ಬಂದೆ. ಸೊ ಅಷ್ಟೇ ಗೈಸ್, ನಾನು ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಡ್ರೆಸ್ ಚೇಂಜ್ ಮಾಡಿ ಮುಖ ಎಲ್ಲ ತೊಳೆದು ಅದೆರಡು ಸಿರಪ್ ಕುಡಿದು ಮಲ್ಕೋಬೇಕು. ಹಾಂ ಬುರ್ಚಿ ಮಂತದೆ ಅಮ್ಮನ ಪಂಡೆ ಪಂಡೆ ಕಡು. ಸೊ ಇನ್ನು ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳೆದು ಅದೆರಡು ಸಿರ ಎರಡು ಚಮಚ ಕುಡಿದು ಸ್ವಲ್ಪ ಮಲ್ಕೊಳ್ಳೋದು ಗೈಸ್. ಧೂಳಿಗೆ ಹೋದರೆ ಇದೇ ಪ್ರಾಬ್ಲಮ್ ನಂದು. ಇನ್ನೆಂತ ಇನ್ನು ಕಾರು ತೊಗೊಂಡು ಫುಲ್ಲು ಬಂದ್ ಮಾಡಿ ಎಲ್ಲ ಹೋಗ್ಬೇಕಷ್ಟೆ ನಾನು. ಸೊ ಓಕೆ, ಆಮೇಲೆ ಸಿಗ್ತೇನೆ. Okay, bye guys, welcome back. ಮಧ್ಯಾಹ್ನ ನಂತರ ನಾನು ಅಲ್ಲಿ ಹೋಗಿ ಬಂದ ನಂತರ ಊಟ ಮಾಡಿ ಆಮೇಲೆ ಸಿರಪ್ ತೊಗೊಂಡು ಸ್ವಲ್ಪ ಮಲಗಿದೆ, ಎದ್ದಿದ್ದೆ ಇದುವರೆಗೆ. ಸೊ ಬೆಟರ್ ಇದೆ ಇವಾಗ. ಆ್ಯಂಡ್ ನಾನು ಬೆಳಿಗ್ಗೆ ಹೇಳಿದಾಗೆ ನಾಳೆ ಟೆಂಪಲ್ ಹೋಗುವ ಪ್ಲ್ಯಾನ್ ಇತ್ತು, ಅದು ಕ್ಯಾನ್ಸಲ್ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಕ್ಯಾನ್ಸಲ್ ಮಾಡಲ್ಲ, because ನಾಳೆ ಟೆಂಪಲ್ ಹೋಗೋದಿದ್ದರೆ ಮತ್ತು ರಕ್ಷಿತ್ ನಮಗೆ ಸಿಗಲ್ಲ, because ಆ ಒಂದು ಕಾರಲ್ಲಿ ಹೋಗಿ ಬರೋದು ಅಂತೇಳಿ ಪ್ಲ್ಯಾನ್ ಆಗಿರೋದು. ನೆಕ್ಸ್ಟ್ ಸಂಡೇ ಹೋಗುವ ಅಂತೇಳಿದರೆ ಒಂದು ಕಸಿನ್ದು ಮದುವೆ ಇದೆ ಅಂತೆ. ಸೊ ಹಾಗಾಗಿ ನಾಳೆನೇ ಹೋಗುವ ಅಂತ ಅಂದ್ಕೊಂಡ್ವಿ. ಅದಲ್ಲದೆ ನಂದು ನೋಡ್ಕೋಬೇಕಲ್ಲ ಮಂತ್ಲಿ ಪ್ರಾಬ್ಲಮ್ಸ್ ಎಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು ಏನೂ ಆಗಲ್ಲ, ಕಾರಲ್ಲಿ ಹೋಗೋದಲ್ಲ, ಒಂದು ಮಾಸ್ಕ್ ವೇರ್ ಮಾಡುವ ಆ್ಯಂಡ್ ಮನೆಯಿಂದಲೇ ಬಿಸಿ ನೀರು ತೊಗೊಂಡು ಹೋಗುವ ಅಂತ ಹೇಳಿ ಅಂದ್ಕೊಂಡು ಧೈರ್ಯ ಮಾಡಿ ಹೊರಟಿದ್ದೇನೆ. ಸೊ ಇವಾಗ ಊಟ ಆಯಿತು. ಆ್ಯಂಡ್ ಅಮ್ಮ ನಮ್ಮದೊಂದು ಫ್ಯಾಮಿಲಿ ಅವ್ರದ್ದು ಮದುವೆಗೆ ಹೋದರು. ಸೊ ನಾನು ಹೋಗಬೇಕಿತ್ತು. ಅನ್ಫಾರ್ಚುನೇಟ್ಲಿ ಇವತ್ತು ಇವಾಗ ರೆಸ್ಟ್ ಮಾಡೋದಿದ್ರೆ ನಾನು ಟ್ಯಾಬ್ಲೆಟ್ ತೊಗೊಂಡು ನಾಳೆ ಟೆಂಪಲ್ ಹೋಗಿದ್ರೆ ಮತ್ತೆ ನನಗೆ ಟೆಂಪಲ್ ಹೋಗೋಕ್ಕಾಗಲ್ಲ. ಸರ್ಜರಿಗಿಂತ ಮುಂಚೆ ಕೊರಗಜ್ಜನಲ್ಲಿಗೆ, ಪನೋಲಿ ಬೈಲಿಗೆ, ಇನ್ನೆರಡು ಟೆಂಪಲ್ಲಿಗೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಮಾನಿನವರಿಗೆ ಕಾಲ್ ಮಾಡಿ ಮಾವಂದು ಅತ್ತೆದೆಲ್ಲ ಪರ್ಮಿಷನ್ ತೊಗೊಂಡು ಓಕೆ ಅಂತಂದರು ಅವರು. ಅವ್ರು ಇವತ್ತು ಇಲ್ಲೇ ಬರ್ತಾರೆ ನೈಟ್ ಏನು ಅಂತ ಗೊತ್ತಿಲ್ಲ ನನಗೆ, because ಅವರನ್ನು ಅಲ್ಲಿಂದಲೇ ಮನೆಯಿಂದಲೇ ರೆಡಿಯಾಗಿ ಬನ್ನಿ ಅಂತ ಹೇಳಿದರೆ ಅವ್ರು ಲೇಟ್ ಮಾಡ್ತಾರೆ ಗೈಸ್. ನಾವು ಮನೆಯಿಂದ ಬೀಚ್ ರೋಡ್ವರೆಗೂ ಬಸ್ಸಲ್ಲಿ ಹೋಗ್ತೇವೆ, ಮತ್ತು ಅಲ್ಲಿ ನಮಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ರೀಚ್ ಆದರೆ ರಕ್ಷಿತ್ ಅಲ್ಲಿ ಸಿಗ್ತಾನೆ. ಸೊ ಅಲ್ಲಿಂದ ಮತ್ತೆ ಒಂದು ಕಾರಲ್ಲಿ ಹೋಗುದು ಅಂತ ಪ್ಲ್ಯಾನ್ ಮಾಡಿದ್ದೇವೆ. ಸೊ ಹೋಗಿ ಬರೋದು ಆ ದೇವ್ರು ಇಟ್ಟಂಗಾಗುತ್ತೆ ಅಲ್ವಾ ಗೈಸ್. ಇನ್ನೂ ಡಿಲೇ ಡಿಲೇ ಆದರೆ ಇನ್ನೂ ಕೂಡ ಡಿಲೇ ಆಗುತ್ತೆ. ಸೊ ಹಾಗಾಗಿ ನಿಮಗೊಂದು ಇನ್ಫಾರ್ಮ್ ಮಾಡುವ ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡುವ ಅಂತೇಳಿ. ಊಟ ಆಯಿತು ನಂದು ಇವಾಗ. ಕಿವಿಗೆ ಸ್ವಲ್ಪ ಕ್ರೀಮ್ ಹಚ್ಕೊಂಡಿದ್ದೆ, ನಮ್ಮ ಮುಖಕ್ಕೂ ಕಿವಿಗೂ ಕಿವಿಗೆ ಕ್ರೀಮ್ ಹಚ್ಕೊಂಡೆ. ಆ್ಯಂಡ್ ಈ ಸಿರಪ್ ಕುಡಿಬೇಕು, ಇದೊಂಥರ ಏನು ಹೇಳ್ತಾರೆ ಗೈಸ್, ಒಂಥರ ಒಂಥರ ಹೇಳ್ತಾರೆ ಕಹಿ, ಕಹಿ ಅಲ್ಲ, ಒಂದು ಟೈಪಲ್ಲಿದೆ, ಏನು ಅಂತ ಗೊತ್ತಿಲ್ಲ. ಕುಡಿಬೇಕು ಎರಡು ಇದರಲ್ಲಿ, ಈ ಮುಚ್ಚಳದಲ್ಲಿ ಎರಡು ಕುಡಿಲಿಕ್ಕೆ ಹೇಳಿದ್ದಾರೆ, ಎರಡು ಸ್ಪೂನ್. ಸೊ ಟ್ಯಾಬ್ಲೆಟ್ ಕೂಡ ಡಾಕ್ಟ್ರು ತ್ರೀ ಡೇಸದ್ದು ಕೊಟ್ಟಿದ್ರಲ್ವ, ಅದರಲ್ಲಿ ಇನ್ನು ಇವತ್ತು ಮತ್ತು ನಾಳೆ ಮಾರ್ನಿಂಗ್ ಇದೆ, ಅದನ್ನ ತೊಗೋಬೇಕು. ಸೊ ನಾಳೆ ಹೋಗಬೇಕಾದ್ರೆ ತೊಗೊಳ್ಳೇಬೇಕು. ಆ್ಯಂಡ್ ಸಾರಿ ವೇರ್ ಮಾಡುವ ಅಂದ್ಕೊಂಡಿದ್ದೇನೆ. ಸಾರಿಗೆ ಪಿನ್ನೆಲ್ಲ ಮಾಡೋದಿಲ್ಲ, because ಅಷ್ಟು ಎನರ್ಜಿ ಕೂಡ ಇಲ್ಲ ನನಗೆ. ಸೊ ಇದಕ್ಕೆ ಪಿನ್ ಮಾಡಬೇಕು ಅಂತಲೂ ಇಲ್ಲ, ಈ ಸಾಫ್ಟ್ ಇದೆ, ಇದನ್ನ ನಾನು ಈ ಸಾರಿ ವೇರ್ ಮಾಡ್ತೇನೆ ಗೈಸ್. ಇದನ್ನ ಅವತ್ತು ಪೆರ್ಲದು ಮದುವೆಗೆ ಹಾಕಿದ್ದೆ ಉಜಿರೆಯಲ್ಲಿ. ಸೊ ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ವೇರ್ ಮಾಡಿಲ್ಲ, ಒಂದೇ ಸಾರಿ ವೇರ್ ಮಾಡಿದ್ದಲ್ವ. ಆ್ಯಂಡ್ ಇದನ್ನ ಸಿಂಗಲ್ ಸೆರಗು ಅಂದರೆ ಸಿಂಗಲ್ ಪ್ಲೀಟ್ ಮಾಡಿ ಉಡಬೇಕು ಅಂತ ಭಾರಿ ಆಸೆ ಇತ್ತು ನನಗೆ. ಸೊ ನಾಳೆ ಅದು ಆ ಅವಕಾಶ ಕೂಡಿ ಬಂದಿದೆ. <laughs> ಸೊ ಇನ್ನು ಗೊತ್ತಿಲ್ಲ, ಮಾನನ್ನು ಸಾರಿ ವೇರ್ ಮಾಡ್ತಾಳೆ ಅಂತ ಹೇಳಿದಾಳೆ, ಗೊತ್ತಿಲ್ಲ. ನಾನು ಅದೇ ಹೇಳಿದೆ, ಸಾರಿ ವೇರ್ ಮಾಡೋದಾದರೆ ಇಲ್ಲೇ ಬನ್ನಿ, ನಾನು ಬೆಳಿಗ್ಗೆ ನನ್ನ ನಾನು ಹೊರಡೋಕ್ಕಿಂತ ಮುಂಚೆ ನನಗೆ ಸಾರಿ ವೇರ್ ಮಾಡಬೇಕು. Because ನಾನು ಸಾರಿ ವೇರ್ ಮಾಡಿದ ನಂತರ ಮತ್ತೆ ನನಗೆ ಬಗ್ಗಿದ್ದು ಸಾರಿ ಎಲ್ಲ ವೇರ್ ಮಾಡೋಕ್ಕಾಗಲ್ಲ. ಅದು ಮುಂಚಿಂದನೂ ಅಷ್ಟೇ ನನಗೆ ಅಭ್ಯಾಸ ಆಗಿದೆ. ಸೊ ಅಷ್ಟೇ ಗೈಸ್, ಈ Vlog ಎಂಡ್ ಮಾಡ್ತೇನೆ. ನಾಳೆ ಮಾರ್ನಿಂಗ್ ಸಪ್ರೇಟ್ Vlog ಬರುತ್ತೆ ಟೆಂಪಲ್ ಹೋಗೋದು. ಸೊ ಆಗೋದೆಲ್ಲ ಒಳ್ಳೆಯದಕ್ಕೆ. ಬಿ ಪಾಸಿಟಿವ್ ಆ್ಯಂಡ್ ಬೇಗ ಹುಷಾರಾಗಲಿ. So okay, good night, take care, bye, love you.